ಆಗಿತ್ತು ಅವ್ರಿಗೆ ಕ- ಇದನ್ನ ಹಾಕಿದ್ರು, ಪಾವತಿಯನ್ನು.
ಹ್ಞೂ. ಅಮ್ಮ, ಯಾವಾಗ ತೀರ್ಕೊಂಡೋಗಿದ್ದು? ಎಷ್ಟು ಎಷ್ಟು ವರ್ಷ?
ಸರ್, ಒಂದು ಆರು ವರ್ಷ ಆಯಿತು ಸರ್ ತೀರ್ಕೊಂಡೋಗಿ.
ಆರು ವರ್ಷ ಆಗಿತ್ತಾ?
ಹ್ಞೂ, ಆರು ವರ್ಷ ಆಯಿತು.
ಹಾಂ, ಆರು ವರ್ಷದಿಂದ ನಿಮ್ಮದು ಖಾತೆ ಬದಲಾವಣೆ ಆಗಿರಲಿಲ್ಲ, ಪೌತಿ ಖಾತೆ ಆಗಿರಲಿಲ್ಲ ಅಲ್ವಾ?
ಇಲ್ಲ ಸರ್, ಇಲ್ಲ ಸರ್.
ಈಗ ನೋಡಿ, ನಮ್ಮ ತಹಶೀಲ್ದಾರ್ ಅವರು ಈ ಥರ ಏನು ಪೌತಿ ಖಾತೆ ಆಂದೋಲನ ಅಂತೇಳಿ ಮಾಡಿಕೊಂಡು ಪೌತಿ ಆದಂಥ ಏನು ಲೀಗಲ್ ಏರ್ಸ್ ಇರ್ತಾರೆ, ಅಂಥವ್ರ ಹೆಸರನ್ನು ನಿಮಗೆ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಂದು ನಾವು ಈ ಒಂದು ಖಾತೆಯನ್ನು ನಿಮಗೆ ಕೊಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಹಾಂ. ಹ್ಞೂ. ಹಾಂ ಸರ್. ಹಾಂ ಸರ್. ಹ್ಞೂ. ಸರ್. ಹಾಂ ಸರ್. ಹಾಂ ಸರ್. ಹಾಂ.
ಆ, ಜಯ ಜಯಚಂದ್ರ ರೆಡ್ಡಿ ಬಿನ್ ಲೇಟ್ ವೆಂಕಟಮುನಿ ರೆಡ್ಡಿ, ಐದು ಗುಂಟೆ ವಿಸ್ತೀರ್ಣ ಇತ್ತು.
ಜಯಚಂದ್ರ ರೆಡ್ಡಿ, ವೆಂಕಟರಮಣ ರೆಡ್ಡಿ ಸರ್. ಹ್ಞೂ ಸರ್. ಹ್ಞೂ.
ಅದು ನೇರವಾಗಿ ನೀ- ಈಗ ನಿಮಗೆ ಹಕ್ಕಿಗೆ ಬದಲಾವಣೆ ಆಗಿದೆ.
ಹಾಂ ಸರ್.
ಕಲಾವತಿ ಕೋ ಲೇಟ್ ಜಯಚಂದ್ರ ರೆಡ್ಡಿ ಅಲ್ವಾ?
ಹಾಂ ಸರ್. ಹಾಂ ಸರ್.
ನಿಮ್ಮ ಹೆಸರಿಗೆ ಬಂದಿದೆಯಮ್ಮ.
ಹ್ಞೂ.
ಈ ಖಾತೆಯನ್ನು ಮಾಡಿದ್ವಿ ಮತ್ತು ಜೊತೆಗೆ ಇದು ಬಂದಿದೆ ಅಲ್ವಾ? ಆರ್ ಟಿ ಸಿ ಕೂಡ,
ಹಾಂ, ಪಾಣಿ ಪಾಣಿನೂ ಬಂದಿದೆ.
ಹಾಂ, ಬನ್ನಿ.
ನೋಡಿ, ಪಾಣಿನೂ ಕೂಡ ಬಂದಿದೆ ಅಮ್ಮ.
ಹ್ಞೂ ಸರ್. ಹ್ಞೂ.
ಆರ್ ಸಿ ಮತ್ತು ಪಾಣಿ.
ನಿಮಗೆ ಇದನ್ನ
ಸರಿ ಸರ್.
ಕೊಡ್ತಾ ಇದ್ದೀವಿ, ಮ್ಯೂಟೇಷನ್ ಕಾಪಿ ಮತ್ತು.
ಜಿಲ್ಲಾಧಿಕಾರಿಗಳಮ್ಮ.
ನಾನು ಜಿಲ್ಲಾಧಿಕಾರಿ ರವೀಂದ್ರ ಅಂತಮ್ಮ.
ಹಾಂ ಸರಿ ಸರ್. ಸರಿ ಸರ್. ಹಾಂ
ಹಾ, ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದು ಇದನ್ನ ಕೊಡ್ತಾ ಇದೀವಮ್ಮ.
ಸರ್. ತಿಪ್ಪೇಸ್ವಾಮಿ ಸರ್ನು ಚೆನ್ನಾಗಿ ಪರಿಚಯ ಸರ್ ನಮಗೆ.
ಹೌದಾ?
ಹ್ಞೂ ಸರ್.
ಓಕೆ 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 ಅಮ್ಮ.
ಹೌದು ಸರ್.
ಹಾಂ, ಭಾಳ ಒಳ್ಳೆಯದು.
ಹಾಂ, ಹೌದು ಹೌದು ಸರ್.
ಹಾಂ, thank you.
ಹಾಂ Sir, ಮಜ್ಜಿಗೆ ಮಾಡ್ಕೊಡ್ತೀನಿ ತಡಿ ಸರ್.
ಹ್ಞೂ.